ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನೆಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ವಿಶೇಷವಾಗಿ ನೋಡಿ, ಮಗುವಿಗೆ ಪ್ರಥಮವಾಗಿ ಚೂಡಾಕರ್ಮ ಅಥವಾ ಕ್ಷೌರಕರ್ಮವನ್ನ ಮಾಡಲಿಕ್ಕೆ ಯಾವ ಒಂದು ತಿಂಗಳು ಶ್ರೇಷ್ಠ ಅನ್ನುವಂತಹ ಒಂದು ವಿಚಾರಗಳನ್ನು ಹಲವಾರು ಜನರು ಪ್ರಶ್ನೆ ಮಾಡಿದ್ದಾರೆ. ಆ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮುಖಾಂತರ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ತಿಳ್ಕೊಳ್ಳೋಣ. ನೋಡಿ, ವಿಶೇಷವಾಗಿ ಮೊದಲನೇ ಬಾರಿ ಮಕ್ಕಳಿಗೆ ಹುಟ್ಕೂದ್ಲು ಅಂತಾರೆ, ಚೌಲೋಪನಯನ ಅಂತಾರೆ, ಕ್ಷೌರಕರ್ಮ ಅಂತಾರೆ, ಚೂಡಾಕರ್ಮ ಅಂತಾರೆ. ಈ ರೀತಿ ಹಲವಾರು ಹೆಸರುಗಳಿಂದ ಕರೆಯಲ್ಪಡುವಂತಹ ಈ ಒಂದು ಕ್ರಿಯೆಗೆ ಗಂಡು ಮಕ್ಕಳಾದರೆ ನೋಡಿ, ಜನ್ಮ ಮಾಸದಿಂದ ಹಿಡಿದು ಅಂದರೆ ಮಗು ಜನಿಸಿದಂತಹ ತಿಂಗಳಿನಿಂದ ಕ್ರಮಬದ್ಧವಾಗಿ ಎರಡನೇ ತಿಂಗಳು, ನಾಲ್ಕನೇ ತಿಂಗಳು, ಆರನೇ ತಿಂಗಳು, ಎಂಟನೇ ತಿಂಗಳು, ಹತ್ತನೇ ತಿಂಗಳಲ್ಲಿ ಗಂಡು ಮಕ್ಕಳಿಗೆ ಮಾಡೋದ್ರಿಂದ ಅತ್ಯಂತ ಶ್ರೇಯಸ್ಸುಂಟಾಗುತ್ತೆ. ಸಮಮಾಸಗಳಲ್ಲಿ ಮಾಡುವಂಥದ್ದು ಗಂಡು ಮಕ್ಕಳಿಗೆ ಮಾಡುವಂತಹ ಒಂದು ಕ್ರಿಯೆಯಾಗಿರುತ್ತೆ. ಅದೇ ರೀತಿ ಹೆಣ್ಣು ಮಕ್ಕಳಾದರೆ ನೋಡಿ, ವಿಷಮ ಮಾಸಗಳಲ್ಲಿ ಮಾಡಬೇಕಾಗುತ್ತೆ ಅನ್ನುವಂಥದ್ದನ್ನ ಶಾಸ್ತ್ರ ಹೇಳುತ್ತೆ. ಅಂದರೆ ಹೆಣ್ಣು ಮಕ್ಕಳಾದರೆ ಮೂರನೇ ತಿಂಗಳಲ್ಲಿ, ಐದನೇ ತಿಂಗಳಲ್ಲಿ, ಒಂಬತ್ತನೇ ತಿಂಗಳಲ್ಲಿ, ಅದೇ ವಿಧವಾಗಿ ಹನ್ನೊಂದನೇ ತಿಂಗಳಲ್ಲಿ ಕ್ರಮಬದ್ಧವಾಗಿ ಹೆಣ್ಣು ಮಕ್ಕಳಿಗೆ ಚೌಲೋಪನಯನ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ ಅನ್ನುವಂತಹ ಒಂದು ವಿಚಾರವನ್ನ ಶಾಸ್ತ್ರ ಹೇಳುತ್ತೆ. ಇನ್ನು ಅವರವರ ಒಂದು ಸಂಪ್ರದಾಯಬದ್ಧವಾಗಿ ಎಲ್ಲರೂ ಕೂಡ ಇದೇ ರೀತಿ ಮೂರನೇ ತಿಂಗಳು, ಐದನೇ ತಿಂಗಳು, ಒಂಬತ್ತನೇ ತಿಂಗಳು, ಹನ್ನೊಂದನೇ ತಿಂಗಳನ್ನೇ ಬಹಳಷ್ಟು ಜನ ಫಾಲೋ ಮಾಡುವಂಥದ್ದು ನಾವು ನೋಡಿರ್ತೇವೆ. ಆದರೆ ಶಾಸ್ತ್ರ ಏನು ಹೇಳುತ್ತೆ ಅನ್ನುವಂತಹ ಒಂದು ವಿಚಾರಬದ್ಧವಾಗಿ ನಾವು ಈ ಒಂದು ವಿಚಾರಗಳನ್ನು ತಿಳ್ಕೊಳ್ಬೇಕಾಗುತ್ತೆ. ಇನ್ನು ನೋಡಿ, ಕೆಲವರಿಗೆ ಈ ಒಂದು ಸಮಯ ಸಂದರ್ಭಗಳಲ್ಲಿ ಅನಾನುಕೂಲಗಳಾದಂತಹ ಪಕ್ಷದಲ್ಲಿ ಗಂಡು ಮಕ್ಕಳಿಗಾದರೆ ಎರಡನೇ ವರ್ಷದಲ್ಲಿ ಅಥವಾ ನಾಲ್ಕನೇ ವರ್ಷದಲ್ಲಿ ಈ ಒಂದು ಚೌಲೋಪನಯನ ಮಾಡುವಂಥದ್ದು ಶ್ರೇಯಸ್ಸು ಅನ್ನುವಂತಹ ಒಂದು ವಿಚಾರವನ್ನು ಶಾಸ್ತ್ರ ಹೇಳುತ್ತೆ. ಅದೇ ರೀತಿ ಹೆಣ್ಣು ಮಕ್ಕಳಾದರೆ ಮೂರನೇ ವರ್ಷದಲ್ಲಿ ಮತ್ತು ಐದನೇ ವರ್ಷದಲ್ಲಿ ಮಾಡಬಹುದು ಅನ್ನುವಂತಹ ಒಂದು ವಿಚಾರವನ್ನು ಶಾಸ್ತ್ರ ಹೇಳುವಂಥದ್ದು. ಇನ್ನು ನೋಡಿ, ಯಾವ ಒಂದು ಸಮಯದಲ್ಲಿ ಮಾಡೋದ್ರಿಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ, ಅಂದರೆ ಹಗಲಿನ ಸಮಯದಲ್ಲಿ ಪ್ರಾತಃ ಕಾಲವನ್ನು ಬಿಟ್ಟು, ಅಂದರೆ ಮದ್ ಮಧ್ಯಾಹ್ನದ ಒಳಗಡೆ ಈ ಒಂದು ಕಾರ್ಯವನ್ನು ಮಾಡುವಂಥದ್ದು ಶ್ರೇಯಸ್ಸು. ಇನ್ನು ಉತ್ತರಾಯಣದ ಕಾಲದಲ್ಲಿ ಮಾಡುವಂಥದ್ದು ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನು ಮಗುವಿಗೆ ತಂದುಕೊಡುತ್ತೆ. ಇನ್ನು ನಕ್ಷತ್ರದ ಪ್ರಕಾರ ನೋಡಿ, ಅಶ್ವಿನಿ ನಕ್ಷತ್ರ, ಮೃಗಶಿರ, ಪುನರ್ವಸು, ಪುಷ್ಯ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತ, ಸ್ವಾತಿ, ಜ್ಯೇಷ್ಠ, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ ಮತ್ತು ಶತಭಿಷ ನಕ್ಷತ್ರ. ಇನ್ನು ರೇವತಿ ನಕ್ಷತ್ರಗಳಲ್ಲಿ ಈ ಒಂದು ನಕ್ಷತ್ರಗಳಲ್ಲಿ ಈ ಒಂದು ಚೌಲೋಪನಯನ ಅಥವಾ ಚೂಡಾಕರ್ಮವನ್ನು ಮಾಡುವಂಥದ್ದು ಬಹಳಷ್ಟು ಶ್ರೇಷ್ಠ ಅನ್ನುವಂಥದ್ದನ್ನು ಶಾಸ್ತ್ರದಲ್ಲಿ ನಾವು ತಿಳ್ಕೊಬೋದಾಗಿರುತ್ತೆ. ಅದೇ ರೀತಿ ತಿಥಿಗಳ ಒಂದು ವಿಚಾರಕ್ಕೆ ಬಂದಾಗ ಇನ್ನು ದ್ವಿತೀಯ, ತೃತೀಯ, ಪಂಚಮಿ, ದಶಮಿ, ಇನ್ನು ತ್ರಯೋದಶಿ ತಿಥಿಗಳಲ್ಲಿ ಮಾಡುವಂಥದ್ದು ಅತ್ಯಂತ ಶ್ರೇಯಸ್ಸು. ಇನ್ನು ಬುಧವಾರ, ಗುರುವಾರ, ಶುಕ್ರವಾರದ ಒಂದು ದಿನಗಳಲ್ಲಿ ಈ ಒಂದು ಚೂಡಾಕರ್ಮ ಕ್ರಿಯೆಯನ್ನು ಮಾಡೋದ್ರಿಂದ ಆ ಒಂದು ಶಿಶುವಿನ ಒಂದು ಏಳಿಗೆಗೆ ಬಹಳಷ್ಟು ಅನುಕೂಲ ಮತ್ತು ಶ್ರೇಯಸ್ಸು ಉಂಟಾಗುತ್ತೆ ಅನ್ನುವಂಥದ್ದು ಈ ಒಂದು ಚೂಡಾಕರ್ಮದ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಇನ್ನೂ ಹಲವಾರು ಆಧ್ಯಾತ್ಮಿಕ ವಿಚಾರಗಳನ್ನು, ಜ್ಯೋತಿಷ್ಯ ವಿಚಾರಗಳನ್ನು ಮುಂದೆ ಬರುವಂತಹ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆಯ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಶುಭಮಸ್ತು.